ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆ ಎಲ್ಲರೂ ಹೇಗಿದ್ದೀರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ತಿನ್ಕೋತೀನಿ. ಬರ್ರಿ, ಇದು ರವಿವಾರದಿಂದ ವ್ಲಾಗ್ ಐತಿ. ವ್ಲಾಗ್ನಾಗ ಏನೇನು ಆಗ್ತೈತ್ರಿ ತೋರಿಸ್ತೀನಿ. ಪ್ಲೀಸ್ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ.
ಎದ್ದಿದ್ದೇಳನ ಶುರು ಮಾಡಬೇಡ, ಹೋಗಾಗೆಲ್ಲ ತಯಾರು ಮಾಡ್ತೀನಿ ನಾನು, ಬೇರೆ ಅರ್ಬಿ ಹಾಕ್ತೀನಿ. ಈಗ ಅಕ್ಕ ಎಲ್ಲ ಹಾಕೊಂಡಿಲ್ಲ, ನೈಟ್ ಡ್ರೆಸ್ ಹಾಕೊಂಡ ಇಲ್ಲ ಜಾನುನು ನೋಡಿ. ನಾನು ಹಳಿವೆ ಹಾಕೊಂಡಿನಿ, ತಮ್ಮ ಹಳಿವೆ ಹಾಕೊಂಡನ. ಹೋಗಾಗೆಲ್ಲ ರೆಡಿ ಮಾಡ್ತೀನಿ ಅಂತ ಅಳಬಾರ್ದು ಮುಂಜಾನೆದು. ನೋಡಿ ಚಾ ಮೇಡಮ್, ನೋಡಿ ಚಾ ಬ್ರೆಡ್ ತಿನ್ನಾಕತ್ತೀರಿ ನೋಡ್ರಿ. ಅಜ್ಜ ಮಾಮ ಬ್ರೆಡ್ ತಂದಾರಲ್ಲ, ಬಾ.
ಸ್ವಲ್ಪ ದೇವ್ರಿಗೆ ಹೋಗೋದೈತಿ ದರ್ಗಾಕ. ಯಾವ ಪ್ಲೇಸ್ ಅಂತ ಹೇಳ್ತೀನಿ ಆಮೇಲೆ, ಕಂಟಿನ್ಯೂ ಆಗಿ ನೋಡ್ರಿ. ಈಗ ಚಹಾ ಬ್ರೆಡ್ ತಿನ್ಲಾಕತ್ತಾರ ನಮ್ಮ ಕಾಕ ಮತ್ತು ನಮ್ಮ ತಮ್ಮ ಅವ್ರು ಬಂದಿದ್ದರು, ಬ್ರೆಡ್ ತಂದಾರ, ಬ್ರೆಡ್ ತಿನ್ಲಾಕತ್ತಾರ. ಈಗ ಇವರಿಗೆಲ್ಲ ತಿನ್ನಿಸಿ ಮತ್ತು ಎಲ್ಲ ಅಡ್ಗೆ ಕೆಲಸ ಮುಗಿಸ್ಕೊಂಡು ರೆಡಿ ಮಾಡಬೇಕು. ಒಂದು ಸ್ವಲ್ಪ ಅನ್ನಕ್ಕೆ ಇಡ್ತೀನಿ. ರೇಷನ್ ಅಕ್ಕಿ ಅನ್ನ ಒಂದು ಸ್ವಲ್ಪ ಸಣ್ಣ ಅದಾವೆ ರೀ ಅಕ್ಕಿ, ಚಂದ ಬಂದವು. ಹಳಿವು ಅದಾವು. ಹಳಿವಿದ್ದು ಅಂದ್ರೆ ಒಂದು ಸ್ವಲ್ಪ ಉದುರು ಉದುರ ಚಲೋ ಆಗ್ತೈತಿ. ಅದ್ರಾಕೆ ದಪ್ಪ ಬೇರೆ ಬರ್ತವೆ, ದಪ್ಪ ಇದ್ದೀವು ಅಷ್ಟು ಚಲೋ ಆಗಂಗಿಲ್ಲ. ಇವು ಸಣ್ಣ ಅದಾವಲ್ಲ ಕಾಳು ಚಂದ ಅನ್ನಿಸ್ತಾವೆ ಅಡುಗೆ ಮಾಡ್ಲಿಕ್ಕೆ, ಚಂದ ಐತಿ ಇದು ಕಾಳು. ಒಂಥರ ಏನಂತಾರೆ ಅದು ಅಂಗಡ್ಯಾಗ ತರ್ತೀವಲ್ಲ ಚಲೋ ಅಕ್ಕಿ ಹಂಗದಾವು ನೋಡ್ಲಿಕ್ಕೆ.
ಅಲ್ಲೇ ಈಗ ಐತ.
ಈ ಥರ ಒಂದು ಸ್ವಲ್ಪ ಸಣ್ಣ ಅಕ್ಕಿ ಇದ್ದು ಅಂದ್ರೆ ಜಾಸ್ತಿ ದಿನ ಇಟ್ಕೊಂಡಿರ್ತೀವಿ ನಾವು. ಆದ್ರೆ ಈಗ ರೇಷನ್ದನ್ನ ಅಕ್ಕಿ ಅಂದ್ಗಳೆ ಒಂದು ಸ್ವಲ್ಪ ಹೊಲಸು ಇದ್ದೇ ಇರ್ತಾವೆ. ಇದ್ರಾಗೂ ಅದಾವು ಒಂದು ಸ್ವಲ್ಪ ಏನಂತಾರೆ ಜೊಂಡಾಳ ಗಟ್ಟೆ ಅಂತಂತಾರೆ, ಗೂಡು ಗೂಡು ಅಂತಾರಲ್ಲ ಹಂಗಾಗ್ಯಾವು. ಒಳಗೆ ಒಂದೊಂದು ಸ್ವಲ್ಪ ನುಷಿ ಅದಾವು. ಆಮೇಲೆ ಬಾಡುಳ ಅಂತೀವಲ್ಲ ಹುಳ, ಏನಾರ ಹೊಲಸದು ಇದ್ದಾಗ ಆಗ್ತವಲ್ಲ ಹುಳ, ಅವೂ ಅದಾವು. ಧೂಳ ಹಳ್ಳ ಎಲ್ಲ ಅದಾವು. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆದ್ರೆ ಅನ್ನ ಚಲೋ ಆಗ್ತೈತಿ, ಮಸ್ತ್ ಆಗ್ತದೆ ಅನ್ನ.
ಅಲ್ಲಿ ಆ ಹೊಲ್ದಾಗ ಸಂಸಾರ ಮಾಡ್ದಂಗೆ ನಮ್ದು ಜರ್ಕಾಗ್ಯದ
ಹಾ,
ಅದು ಜೆ ಸಿ ಬಿನೇ ಬಂದ್ರಿ
ಯಾವತ್ತು?
ನಮ್ಮ ಹೊಲ್ದಾಗೆ ರೀ.
ಈ ಹೊಲ್ದಾಗ ನಾ ಹೊಲ್ದಾಗ.
ಈ ಹೊಲ್ದಾಗ ರೀ.
ನಾನಿಲ್ಲಿ ಮ್ಯಾಲ್ಗಡೆ ಮೀಸಲು ನೀರಲ್ಲಿ ಅನ್ನ ಇಟ್ಟೀನಿ ದೇವ್ರಿಗೆ ಬಾನ ಒಯ್ಲಿಕ್ಕೆ, ನೈವೇದ್ಯ ಒಯ್ಬೇಕಲ್ಲ, ಹಾಗಾಗಿ ಆಯಲ್ಲಿ ಹಿಟ್ಟು ನಾದಿ ಇಟ್ಟಿದ್ರು ಚಪಾತಿ ಮಾಡ್ತಾಳಂತ ಚಪಾತಿ ಮಾಡ್ಲಕತ್ತಾಳ. ಹಾಗೆ ಒಂದು ಸ್ವಲ್ಪ ಮಾದ್ಲಿ ಮಾಡ್ಲಕ್ಕ ಬೇರೆ ಹಿಟ್ಟು ನಾದ್ಯಾಳ, ಅದನ್ನು ಮಾಡಿ ಮಾಡಿ ಕೊಟ್ಟಾಳ ಆಯಿ ನನ್ಗೆ. ನಾನಿಲ್ಲಿ ಅದು ಒಂದು ಸ್ವಲ್ಪ ಚೂರು ಚೂರು ಸಣ್ಣಗೆ ಮಾಡಿ ಮಿಕ್ಸರ್ಗೆ ಹಾಕಬೇಕು. ಕೈಲಿ ಆದ್ರೆ ಬಳತನ ಆಗ್ತೈತಿ, ಟೈಮ್ ಭಾಳ ತೊಳ್ತದ. ಹಾಗಾಗಿ ಒಂದು ಸ್ವಲ್ಪ ಸುಡ್ಲಕತ್ತದು, ಒಂದು ಸ್ವಲ್ಪ ಆರದ ಬಳಕ ಮಿಕ್ಸರ್ಗೆ ಅದು ಹಾಕಬೇಕು. ಅಭಿ ನನ್ಗೆ ಎಲ್ಲಿ ಮಾಡಿಸ್ಕೊಡಲ್ಲಾಗ್ಯಾನ, ಭಾಳ ಕಾರ್ಬಾರ್ ಮಾಡಿ ಅಡ್ಡಡ್ಡ ಬರ್ಲಾಕತ್ತಾನ. ಏ ಮಾಡ್ಲಕತ್ತೀನಿ. ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಜಾನೂನು ಹೆಲ್ಪ್ ಮಾಡ್ತಾರತ್ತ. ಇಲ್ಲಿ ಸಣ್ಣ ಸಣ್ಣಗೆ ಮುರಿದು ಮುರಿದು ಇಟ್ಟಿನಿ ನೋಡ್ರಿ. ಇವು ಇನ್ನೂ ದಪ್ಪ ದಪ್ಪ ಅದಾವಲ್ಲ, ಒಂದು ಸ್ವಲ್ಪ ಜಲ್ದಿ ಆರಂಗಿಲ್ಲ. ತೆಳ್ಳಗಿದ್ದು ಅಂದ್ರೆ ಜಲ್ದಿ ಆರ್ತಾವೆ, ಆದ್ರೆ ತೆಳ್ಳಗಾದ್ರೆ ಅದು ಮಾದ್ಲಿ ಆಗಂಗಿಲ್ಲ, ದಪ್ಪೆ ಇರ್ಬೇಕಾಗ್ತೈತಿ. ಒಂದು ಸ್ವಲ್ಪ ಎಲ್ಲ ಅದು ಮುರಿದು ಇಲ್ಲಿ ಮಿಕ್ಸರ್ಕ ಹಾಕ್ಲಿಕತ್ತೀನಿ ನೋಡ್ರಿ. ಕೈಲಿ ತಿಕ್ಕಕ್ಕೆ ಭಾಳತನ ಟೈಮ್ ತಗೋತೈತಿ. ಒಂದು ಸ್ವಲ್ಪ ಬಿಸಿ ಇರೋದ್ರ ಹಾಕಿದ್ರೆ ಹಿಂಗೆ ಮುದ್ದು ಮುದ್ದೆ ಆಗ್ತದೆ, ಆರ್ದಗಡೆ ಹಾಕಿದ್ರೆ ಉದುರು ಉದುರು ಆಗ್ತೈತಿ. ಇಷ್ಟು ಸಣ್ಣಗೆ ಆದ್ರೆ ಬರೋಬ್ಬರಿ ಆಗ್ತದೆ. ಈಗಾಗಲೇ ನಾನು ಮಾದ್ಲಿ ರೆಸಿಪಿ ಭಾಳ ದಿನ ಆಯಿತು ಹಾಕಿನಿ, ಐತಿ ಇದ್ರ ರೆಸಿಪಿ ನಮ್ಮ ವಿಡಿಯೋದಾಗ, ನಮ್ಮ ಚಾನಲ್ದಾಗ, ಬೇಕಾದವರು ಹೋಗಿ ನೋಡ್ಬೋದು. ನಾನು ಇಲ್ಲಿ ಬಿಸಿ ಇರೋದ್ರಿಂದ ಒಂದು ಸ್ವಲ್ಪ ಉಂಡೆ ಉಂಡೆ ಆಗ್ಲಿಕತ್ತ. ಆರಿಸಿ ಹಾಕ್ದೇವು ಅಂದ್ರೆ ಉದುರು ಉದುರು ಆಗ್ತೈತಿ, ಆರಿಸ್ಬೇಕು ಚಂದಾಗೆ. ಆದ್ರೆ ನಮ್ಗೆ ಇಲ್ಲಿ ಟೈಮ್ ಇಲ್ಲ, ಯಾಕಂದ್ರೆ ಅರ್ಜೆಂಟ್ ಅರ್ಜೆಂಟು ಮೊದಲೇ ಏಳಕ್ಕೆ ಲೇಟ್ ಆಗಿಬಿಟ್ಟಿತ್ತು. ಮಳೆ ಬಂದು ಒಂದು ಸ್ವಲ್ಪ ಇದು ಆಗಿಬಿಟ್ಟೈತಿ, ಕರೆಂಟ್ ಅದು ಹೋಗಿದ್ದಲ್ಲ, ಹಾಗಾಗಿ ಲೇಟ್ ಆಯಿತು ಏಳಕ್ಕೆ. ಜಲ್ದಿ ಹೋಗ್ಬೇಕನ್ನೋ ಸಲುವಾಗಿ ಎಲ್ಲ ಅವಸರ ಅವಸರ ಮಾಡ್ಲಕತ್ತೀವಿ ನಾವು. ಮಾದ್ಲಿ ಮಾಡೋದಕ್ಕಂತ ಹೇಳೇನೆ ದೇವ್ರಿಗೆ ನೈವೇದ್ಯ ಕೊಡ್ತೀವಿ ಅಂತೇಳಿ ಸಪ್ರೇಟಾಗಿ ಹೊಸ ಗೋಧಿ, ನಮ್ಮ ಹೊಲ್ದಂದ ಏನು ಗೋಧಿ ಬೆಳೆದಿದ್ದೇವಲ್ಲ ಅದನ್ನು ದೇವ್ರಿಗೆ ನೈವೇದ್ಯ ಕೊಡ್ಬೇಕಂತೇಳಿ ಇನ್ನೂವರೆಗೂ ಊಟ ಮಾಡಿರಲಿಲ್ಲ. ಇದು ಒಂದು ಸ್ವಲ್ಪ ನೈವೇದ್ಯ ಕೊಟ್ಟು ಬಂದು ಉಣ್ಬೇಕಂತೇಳಿ. ಈಗ ಮಾದ್ಲಿಗೆ ಎಲ್ಲ ರೆಡಿ ಆಗೈತ್ರಿ. ಸಣ್ಣಗೆಲ್ಲ ಮಿಕ್ಸರ್ಗೆ ಹಾಕೀನಿ. ಒಂದು ಸ್ವಲ್ಪ ಸೋಪ್ ಹಾಕ್ಲಿಕತ್ತೀನಿ. ಸೋಪ್ ಹಾಕಿದ್ರೆ ಸ್ಮೆಲ್ ಚಂದ ಬರ್ತೈತಿ ಬಾಯಾಗ. ಹಾಗಾಗಿ ಒಂದು ಸ್ವಲ್ಪ ಸೋಪ ಕುಟ್ಟಿ ಹಾಕಬೇಕು. ನಾವು ಸೋಪ್ ಅಂತ ಕರಿತೀವಿ, ಸೊಂಪು ಅದು ಖರೆ ಹೇಳ್ಬೇಕಂದ್ರೆ ನಮ್ಮ ಕಡೆ ಎಲ್ಲ ಸೋಪ್ ಸೋಪ್ ಅಂತೇಳಿ ಕರೀತಾರೆ. ಹಾಗಾಗಿ ನಮ್ಗೆ ಅದೇ ರೂಢಿ ಐತಿ. ಸೋಪ್ ಹಾಕಿ ಎಲ್ಲ ಕಡೆ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಬೇಕಾದವರು ಗಸಗಸೆ ಮತ್ತು ಕೊಬ್ಬರಿ ಮತ್ತು ನೀವು ಡ್ರೈ ಫ್ರೂಟ್ಸ್ ಏನಾರು ಹಾಕೊಳ್ಳಿದ್ರೆ ಹಾಕೋಬೋದು. ನಾನಿಲ್ಲಿ ಪುಟಾಣಿ ಹಾಕ್ಲಿಕತ್ತೀನಿ. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ಕೊಬ್ಬರಿನೂ ಹಾಕ್ತಾರೆ. ಆದ್ರೆ ನಾನು ಅಂಗಡಿಗೆ ಹೋದಾಗ ಕೇಳಿದೆ, ಒಣ ಕೊಬ್ಬರಿ ಇರಲಿಲ್ಲ, ಅಂಗಡಿಯಾಗೆ ಇರಲಿಲ್ಲ, ಹಾಗಾಗಿ ತರಲಿಲ್ಲ ನಾವು. ಇರೋದ್ರಲ್ಲೇ ಅಷ್ಟೇ ಮಾಡಾಕತ್ತೀನಿ. ಕೊಬ್ಬರಿ ಹಾಕಿದ್ರೂ ಚಂದ ಆಗ್ತೈತಿ. ಒಂದು ಸ್ವಲ್ಪ ಬೆಲ್ಲ ಏನು ಇರ್ತೈತಲ್ಲ ಚೆಂದಾಗೆ ಕುಟ್ಟಿ ಪುಡಿ ಮಾಡ್ಕೋಬೇಕು. ಯಾಕಂದ್ರೆ ಇದ್ರಾಗ ಬಿಸಿ ಇರೋದ್ರಾಗ ಮಾತ್ರ ಹಾಕ್ಲಿಕ್ಕೆ ಹೋಗ್ಬಾರ್ದು ಬೆಲ್ಲ, ಎಲ್ಲ ನೀರು ನೀರು ಬಿಡ್ತೈತಿ, ಭಾಳ ಗಿ ಜಿಗಿ ಜಿಗಿ ಗಿಜಿ ಗಿಜಿ ಆಗ್ತದ. ಹಾಗಾಗಿ ಒಂದು ಸ್ವಲ್ಪ ಆರದ ಬಳಿಕ ಹಾಕಿ ಚೆಂದಾಗೆ ಎಲ್ಲ ಕಡೆ ಮಿಕ್ಸ್ ಮಾಡಿ ತಿಕ್ಕಬೇಕು. ಎಲ್ಲ ಕಡೆ ಕೂಡ್ಕೋಬೇಕದು. ಏನು ನಾವು ಅದು ಮಿಕ್ಸರ್ಗೆ ಹಾಕಿರ್ತೀವಲ್ಲ ಚಪಾತಿ ಎಲ್ಲ ಏನು ಮಾದ್ಲಿ ಏನು ಅಂತೀರಿ ನೀವು, ನಾವು ಮಾದ್ಲಿ ಅಂತ ಅಂತೀವಿ. ಅದನ್ನು ಚೆಂದಾಗೆ ಮಿಕ್ಸ್ ಮಾಡಿ ನೋಡಿರಿ, ಇಲ್ಲಿ ಬೆಲ್ಲ ಎಲ್ಲ ಕಡೆ ಕೂಡ್ಕೋಬೇಕು. ಆದ್ರೆ ಬೆಲ್ಲ ಕಾಳು ಕಾಳು ಇರಬಾರ್ದು, ಒಂದು ಸ್ವಲ್ಪ ಪುಡಿ ಇತ್ತಂದ್ರೆ ಚಲೋ ಆಗ್ತೈತಿ, ಎಲ್ಲ ಕಡೆ ಮಿಕ್ಸ್ ಆಗ್ತೈತಿ.
ನನ್ಗೆ ಬರದೇ ಇರೋ ರೆಸಿಪಿ ಅಂತಂದ್ರೆ ಇದು ಒಂದು ನೋಡ್ರಿ. ರವಾ ದುಂಡಿ ನಾ ಭಾಳ ಸಾರಿ ಟ್ರೈ ಮಾಡೀನಿ, ಆದ್ರೆ ರವಾ ದುಂಡಿ ಒಂದು ಮಾತ್ರ ನನಗೆ ಬರಂಗಿಲ್ಲ. ತುಪ್ಪದಲ್ಲಿ ಮಾಡಿದ ರವಾ ದುಂಡಿ ನನಗೆ ಭಾಳ ಇಷ್ಟ ಆಗ್ತೈತಿ. ನಮ್ಮ ಮೌಸಿಯವರು ಕೊಟ್ಟು ಕಳ್ಸ್ಯಾರಂತ ಒಂದು ಸ್ವಲ್ಪ ಖಾಲಿ ಅದು ಈಗಾಗಲೇ ತಿಂದು. ಭಾಳ ಸಾರಿ ಪ್ರಯತ್ನ ಮಾಡೀನಿ, ಆದ್ರೆ ಒಂದು ಸಾರಿನೂ ನನಗೆ ಕರೆಕ್ಟಾಗಿ ಬರಲೇ ಇಲ್ಲ ರವೆ ಉಂಡೆ ಮಾಡೋದು. ನಾ ಈಗ ಅನ್ನ ಕುದ್ದೈತಿ, ಅದೊಂದು ಸ್ವಲ್ಪ ತೆರೆದಿಡ್ತೀನಿ. ಆಮೇಲೆ ಬಾನ ಹತ್ರ ಸುಡ್ತಿರ್ತದಲ್ಲ, ಹಾಗಾಗಿ ತೆರೆದಿಟ್ನಿ ಅಂದ್ರೆ ಆರ್ತೈತಿ. ಹಾಗೆ ಒಂದು ಸ್ವಲ್ಪ ಅಡುಗೆಗೆ ಊಟಕ್ಕೆ ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕು ಅಂದ್ಕೊಂಡೀನಿ. ಇನ್ನು ರವಿವಾರ ಐತಲ್ಲ, ಇನ್ನೂ ಸಂತಿಗೆ ಹೋಗಿಲ್ಲ, ಐತಿ ಬಂದ ಮೇಲೆ ಹೋಗಬೇಕು. ಈ ತರಕಾರಿ ಎಲ್ಲ ಏನೂ ಇಲ್ಲ ಈಗ, ಒಂದು ವಾರದ ತನಕ ಸಾಲಂಗಿಲ್ಲ ನಮ್ಮ ಮನ್ಯಾಗ. ಫ್ರಿಜ್ ಬೇರೆ ಇಲ್ಲ, ಫ್ರಿಜ್ ಇತ್ತಂದ್ರೆ ಏನೋ ಒಂದು ಸ್ವಲ್ಪ ಇಡ್ಬೋದು ಅದು ಹೆಚ್ಚು ಕಡಿಮೆ ತಂದು. ಹಾಗಾಗಿ ತರಕಾರಿ ಏನಿಲ್ಲ, ಒಂದು ಸ್ವಲ್ಪ ತೊಗರಿ ಬ್ಯಾಳೆ ಏನಿರ್ತಾವಲ್ಲ ಅವು ನೆನೆ ಹಾಕೀವಿ, ಅದನ್ನೇ ಒಂದು ಸ್ವಲ್ಪ ಒಣಗಿ ಮಾಡ್ಬೇಕಂತೇಳಿ ತೊಗರಿ ಪಲ್ಯ. ಹ್ಞೂ ಕರಿ ಕರಿ ಬ್ಯಾಗ ನೋಡಿ ಬಂದ್ ಮಾಡು ಸಾಕು. ಐವತ್ತು ರೂಪಾಯಿ ತಗೋ, ಒಂದು ಉಪ್ಪಿನ ಪ್ಯಾಕೆಟ್ ತಗೋ. ಎಷ್ಟು ರೂಪಾಯಿ? ಐವತ್ತು ಐನೂರು
ಎರಡು ನೂರ ಐವತ್ತದ.
ಹಾಂ,
ನಾ ಐವತ್ತು ರೂಪಾಯಿ ತಗೊಂಡೇನಿ. ಎಷ್ಟು ರೂಪಾಯಿ ತಗೊಂಡೆ ಗುಪ್ಪ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ ಗುಪ್ಪ. ಮಲ್ಲು ಮಲ್ಲು ಅಂಗಡಿಯಾಗಲ್ಲ ಅಮ್ಮ.
ಚಂದನ ಅಂಗಡಿ ತಗೋ. ಒಂದು ಸ್ವಲ್ಪ ನೀರು ತಾಂಬು, ನೀರು ಹಾಕಿಬಿಡ್ತೀನಿ ಇದಕ್ಕೆ ಕುದೀಲಿ ಇನ್ನೊಂದು ಸ್ವಲ್ಪ.
ಅಮ್ಮ ಹಂಗೆ ಹಸಿರೈತಿ. ಅಮ್ಮ ಹಂಗೆ ಹಸಿರಿ.
ಹಾಂ, ನಮ್ಮ ಜಾನ್ವಿಗೆ ಮತ್ತು ನಮ್ಮ ಅಭಿಗೆ ರೆಡಿ ಮಾಡೀವ್ರಿ. ನಮ್ಮ ಅಭಿ ರೆಡಿ ಆಗ್ಯಾನ ನೋಡ್ರಿ, ನಮ್ಮ ಸಂಸ್ಕೃತಿನೂ ರೆಡಿ ಆಗ್ಯಾಳ. ಈಗ ಹೊರಡ್ಲಿಕ್ಕೆ ರೆಡಿ ಆಗಬೇಕು, ನಾ ಇಷ್ಟು ರೆಡಿ ಆಗ್ಬೇಕಷ್ಟೇ. ಎಲ್ಲರೂ ಅವ್ರು ತಯಾರಾಗಿಬಿಟ್ಟಾರ. ಕಾರ್ನಾಗ ಹೋಗ್ತೀವಿ ಅಂದ್ರೆ ಬ ಗಾಡಿ ಮ್ಯಾಗ ಸಾಲಂಗಿಲ್ಲ ಈಗ ಜಾಗ.
ಒಳಗೆ ಒಂದೊಂದು ಅದಾವು, ಅದಕ್ಕೇನಾಗ್ತದ.
ಮೊದಲೆಲ್ಲ ಮಕ್ಕಳೆಲ್ಲ ಸಣ್ಣ ಸಣ್ಣವ್ರು ಇದ್ದರು, ಜಾಗ ಭಾಳ ಹತ್ತಿತ್ತಿಲ್ಲ, ಹಾಗಾಗಿ ಬೈಕ್ ಮ್ಯಾಗ ಹೋಗಿ ಬರ್ತಿದ್ದೆವು. ಈಗ ನಾವು ಐದು ಜನ ಮತ್ತು ಆಯಿ ಒಬ್ಬರು ಆರು ಜನ ಆಗಿಬಿಡ್ತೀವಿ. ಹಾಗಾಗಿ ಸಾಲಂಗಿಲ್ಲ ಅಂತೇಳಿ ಕಾರ್ನಾಗ ಹೋಗ್ಬೇಕಂತ ಅಂದ್ಕೊಂಡಿವಿ. ಕಾರ್ ಬಂದೈತೆ ಅಂತ ಬರ್ರಿ, ಎಲ್ಲಿ ಹೋಗ್ತೀವಿ ಅಂತೇಳಿ ತೋರಿಸ್ತೀನಿ, ಯಾವ ಪ್ಲೇಸ್ ಅಂತೇಳಿ. ನೀವು ಹೋಗಿದ್ರಂದ್ರೆ ಆ ಜಾಗಕ್ಕೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಭಾಗದಲ್ಲಿ ಜಾಸ್ತಿ ಹೋಗ್ತಾರೆ ಈ ಕಡೆ.
ನಮ್ಮ ಜಾನ್ವಿ ಮತ್ತು ನಮ್ಮ ಸಂಸ್ಕೃತಿ ಸೈಡಿಗೆ ಕೂತಾರೆ. ಆದ್ರೆ ನಮ್ಮ ಜಾನುಗೆ ಒಂದು ಸ್ವಲ್ಪ ವಾಮಿಟ್ ಬೇರೆ ಆಗ್ತೈತಿ. ಕಾರ್ನಾಗ ಮಾಡ್ತಾಳೆ ಏನು ಮಾಡ್ತಾಳೋ ಅನ್ನೋದು ದಿಗಿಲತ್ತೈತಿ ನಮಗೂ. ಆದ್ರೆ ಒಂದು ಸ್ವಲ್ಪ ಸುಸ್ತಾದಂಗೆ ಆಗ್ಲಿಕತ್ತೈತಿ. ಅದು ನಾವು ಒಂದು ಸ್ವಲ್ಪ ಗಾಜೇನು ಇರ್ತಲ್ಲ ಕಿಟ್ಕಿದು, ಅದು ಒಂದು ಸ್ವಲ್ಪ ಇಳಿಸೋದಿತ್ತು. ಗಾಳಿ ಹತ್ತಿ ಒಂದು ಸ್ವಲ್ಪ ಸಮಾಧಾನ ಆಗ್ತಿತ್ತು. ಅದು ಫುಲ್ ಪ್ಯಾಕ್ ಆಗಿ ಸಲುವಾಗಿ ಒಂದು ಸ್ವಲ್ಪ ಆಕಿಗೆ ತ್ರಾಸಾದಂಗೆ ಆಗ್ಲಿಕತ್ತಿತ್ತು. ಹಾಗೆ ಮಲ್ಕೋತೀನಿ ಮಮ್ಮಿ ಅಂಥೇಳಿ ಮಲ್ಕೊಂಡಾಳಾಕಿ ಸಂಸ್ಕೃತಿ ಮತ್ತು ಜಾನು ಇಬ್ಬರು.
ಹಾಕೋಬೇಕಪ್ಪ.
ಅಲ್ಲಿ ಮುಂದೆ ನೋಡೋಣ, ಹೋಗೋಣ. ಈಗ ಎಣ್ಣೆ ಹಾಕಿದ್ರೆ ಹೋಗಿ ಬರಲ್ಲ ಗಾಡಿ.
ಇರೋದು ಹದ್ರಿ ಖಾಜಾ ಸಾಬ್ ದೇವಸ್ಥಾನಕ್ಕೆ, ಅಂದ್ರೆ ಸಾರಿ ದೇವಸ್ಥಾನ ಅಲ್ಲ, ದರ್ಗಾಕ್ಕೆ. ಅದು ನಮ್ಗೆ ಗುಡಿದು ದೇವಸ್ಥಾನ ಅನ್ನೋದು ರೂಢಿ ಆಗಿಬಿಟ್ಟೈತಿ, ಹಾಗಾಗಿ ಹಂಗೆ ಅಂತೀವಿ. ಇಲ್ಲಿ ಇದು ಉಡ್ಚಣ್ ಹೊಳಿ ನೋಡ್ರಿ. ಇದು ಹೊಳಿಯಾಗ ನೀರು ಅದಾವು, ಆದ್ರೆ ಇನ್ನೂ ಮಳೆಗಾಲ ದಿನ ಸ್ಟಾರ್ಟ್ ಆಗಿಲ್ಲಲ್ಲ, ಮಳೆಗಾಲ ದಿನಕ್ಕೆ ಇನ್ನೂ ತುಂಬಿ ಬರ್ತೈತಿ ನೀರು. ನಾನು ಸಂಸ್ಕೃತಿಲಿ ತೊಡೆ ಮ್ಯಾಲ್ ಮಲ್ಕೊಂಡಳ, ಮನ್ಸ್ಕೊಂಡು ಬಿಟ್ಟೀನಿ. ಬ ಬರಬೇಡತ್ತ ಸಾಲಿಗೆ ಹೋಗತ್ ಹೇಳಿದ್ದೆ ನಾನು. ಆದ್ರೆ ಅವ್ರಿಗೆ ಎಲ್ಲರೂ ಹೊಂಟೇವಂದ್ರೆ ಬಿಡಂಗಿಲ್ಲ ರೀ ಮಕ್ಕಳು, ಬೆನ್ನು ಹತ್ತವೆ. ಆದ್ರೆ ಬಂದಗಳೇ ಸುಮ್ಮನೆ ಇರಂಗಿಲ್ಲ, ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಹಾಗೆ ಮಾಡ್ಲಕತ್ತಾರೆ ಇಲ್ಲಿ ಅವರು ನನ್ಗೆ. ಈಗ ಬಂದೆ ನೋಡ್ರಿ. ಇದಕ್ಕೆ ಹದ್ರಿ ಅಂತ ನಾವು ಕರಿತೀವಿ ಬಾಯಿ ಮಾತಿಂದ ಗ್ರಾಮೀಣ ಭಾಷೆ ಒಳಗೆ. ಆದ್ರೆ ಊರ ಹೆಸರು ಹೈದರಾ ಐತಿ. ಇದು ಮಹಾರಾಷ್ಟ್ರದಾಗ ಬರ್ತದೆ. ಕರ್ಜಿಗೆ ಆದ ಕಡೆ ನೆಕ್ಸ್ಟ್ ಬರೋದು ಹದ್ರಿನೇ. ಬಂದು ತಲುಪಿವಿ ನಾವಿಲ್ಲಿ. ಆದ್ರೂ ಮಾತು ಹೇಳಿ ಇಲ್ಲ ಅಂತೇಳಿ ಏನಾದರೂ ಹಿಂಗೆ ಹಾರಿಸಿ ಹೊಡಿತಾರ ಅಂತಾರಲ್ಲ, ಸುಳ್ಳು ಹೇಳ್ತಾರಲ್ಲ, ಒಂದು ಮಾತು ಹೇಳಿ ಇಲ್ಲ ನಾ ಎಲ್ಲ ಅಂದಿನಿ ಅಂಥೇಳಿ. ಅವಾಗ ನಮ್ಮ ಕಡೆ ಜಾಸ್ತಿ ಏನು ಮಾ ಅಂತಾರೆ ಜನ, ನೀ ಹೀಗೆ ನಾ ಖರೆ ಹುಷಿ ಹಚ್ತೀನಿ ಬಾ ಇಲ್ಲಿ ಹದ್ರಿ ಖಾಜಾ ಸಾಬನ ಗುಡಿನೇ ಹೋಗಿಸ್ತೀನಿ ಗುಡಿನೇ ಹೋಗಿಸ್ತೀನಿ ಅಂತ ಹಿಂಗೆ ಅಂತಿದ್ರು. ಅಂದ್ರೆ ಸತ್ಯವಂತ ಅಷ್ಟೊಂದು ಅಂಥೇಳಿ ಅದರ ಅರ್ಥ. ಹದ್ರಿ ಖಾಜಾ ಸಾಬ್ ದೇವಸ್ಥಾನಕ್ಕೆ ಅಲ್ಲ, ಇದು ದರ್ಗಾಕ್ಕೆ ಹೋದ್ರೆ ನ್ಯಾಯ ನ್ಯಾಯವನ್ನೇ ಆಗ್ತೈತಿ, ಅನ್ಯಾಯ ಅನ್ಯಾಯನೇ ಆಗ್ತೈತಿ ಅಂಥೇಳಿ. ನಮ್ಮ ಮನ್ಯಾಗ ಅಲ್ಲೆಲ್ಲ ಇದು ತೊಗೊಂಡ್ರು, ತೆಂಗಿನಕಾಯಿ ತೊಗೊಂಡಾರ. ಸೈಡಿಗೆಲ್ಲ ಇದು ಅದಾವೆ ನೋಡ್ರಿ, ಬಳೆಗಳು ಅದಾವು. ಆಮೇಲೆ ತೆಂಗಿನಕಾಯಿ ಅದ್ರದ್ದೇನು ಪ್ರಸಾದ ಅದಿರ್ತಲ್ಲ ಅವು, ಮತ್ತು ಅಲ್ಲಿ ಚಾದರ ಏನು ಹೊಸ್ತಾರಲ್ಲ ದೇವಸ್ಥಾನ ಇದು ಸಾರಿ ದರ್ಗಾದಾಗ, ಅದು ಎಲ್ಲ ಅದಾವು. ಸೈಡಿಗೆಲ್ಲ ಐತಿ ನೋಡ್ರಿ. ನಾನು ನಾವು ಅಂದ್ಕೊಂಡೇವು ರವಿವಾರ ದಿನ ಭಾಳ ಗರ್ದಿ ಇರಂಗಿಲ್ಲ, ಹಾಗಾಗಿ ರವಿವಾರ ದಿನ ಹೋಗಬೇಕು, ನನಗೂ ರಜೆ ಇರ್ತೈತಿ. ಹುಡುಗರ್ದು ಅವ್ರದ್ದು ಟ್ಯೂಷನ್ ಐತಿ ಖರೆ, ಆದ್ರೆ ಅವ್ರಿಗೆ ಬಿಡಿಸಿ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತದೆ ಅಂದ್ಕೊಂಡಿದ್ದೆವು. ಆದ್ರೆ ರವಿವಾರ ಇದ್ರೂ ಈಗಲೂ ಭಾಳ ಜನ ಅದಾರ ಇಲ್ಲಿ, ಭಾಳ ಗರ್ದಿ ಐತಿ. ನಾನು ಹದ್ರಿ ಖಾಜಾ ಸಾಬ್ಗೆ ಬಂದಿದ್ದು ಇದು ಎರಡನೇ ಸಲ. ಮೊದಲನೇ ಸಾರಿ ನಾವು ಬಂದಿದ್ದು ನಮ್ಮ ಅಭಿಗೆ ಪ್ರೆಗ್ನೆಂಟ್ ಇದ್ದಾಗ ಸಂಸ್ಕೃತಿ ನಾನು ಮತ್ತು ಅವ್ರ ಪಪ್ಪ ಬೈಕ್ ಮ್ಯಾಗ ಬಂದಿದ್ದೀವಿ. ಅವಾಗ ಜನ ಕಡಿಮೆ ಇದ್ದೆವು. ಆಮೇಲೆ ಸಮೀಪ ಐತಿ, ಭಾಳ ದೂರ ಏನು ಆಗಂಗಿಲ್ಲ ನಮ್ಗೆ. ಆದ್ರೆ ಮಕ್ಕಳೆಲ್ಲ ಅದಾರಲ್ಲ, ಹಾಗಾಗಿ ಜಾಗನೂ ಸಾರಂಗಿಲ್ಲ, ಸುಮ್ಮನೆ ಹುಡುಗರಿಗೂ ತ್ರಾಸ ಆಗ್ತೈತಿ. ಮಳೆ ಬೇರೆ ಈಗ ಯಾವಾಗ ಬೇಕಾದಾಗ ಬರ್ತೈತಿ ಅಂಥೇಳಿ ಕಾರ್ನಾಗ ಬಂದೆವು. ಅಭಿಗೆ ಪ್ರೆಗ್ನೆಂಟ್ ಇದ್ದಾಗ ಬಂದಿದ್ನಲ್ಲ, ಹಾಗಾಗಿ ಗಂಡು ಮಗ ಹುಟ್ಟ್ಯಾನ. ಅದಾದ ಬಳಿಕ ಹೊಳ್ಳಿ ಬಂದಿಲ್ಲ. ಒಂದು ನಾಲ್ಕು ಹೆಜ್ಜೆ ಅವನಿಗೂ ಇಲ್ಲಿ ತಿರ್ಗಾಡಿಸ್ಬೇಕು ಅವನ ಜಾಗದಾಗ, ದೇವ್ರ ಜಾಗದಾಗ ಅಂಥೇಳಿ ಅವನಿಗೆ ಅಭಿಗೆ ಕರ್ಕೊಂಡು ಬಂದಿತ್ತಿಲ್ಲ. ಭಾಳ ದಿನ ಆಯಿತು ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆವು. ಹಾಗಾಗಿ ಇವತ್ತು ರವಿವಾರ ದಿನ ಹೋದೆವ್ರಿ.
ರಾಜಾ ಸಾಬ್ಗ ಬೇಡ್ಕೊಂಡವರು ಕುರಿ ಮತ್ತು ಹೋತ ಅದು ಕೊಯ್ತಾರ. ಇಲ್ಲಿ ಆಗಲೇ ಭಾಳ ಜನ ಬಂದಾರ ನೋಡ್ರಿ. ರವಿವಾರ ದಿನ ಸಂಡೇನು ಮಾಡ್ಲಿಕತ್ತಾರ ಈಗ. ಅವಾಗೆಲ್ಲ ವಾರದ ದಿನ ಸೋಮವಾರ ಮತ್ತು ಗುರುವಾರ ದಿನ ಮಾಡ್ತಾರೆ ಹೆಚ್ಚಾನ್ ಹೆಚ್ಚು. ಅವಾಗ ತೀರಾ ಜಾಸ್ತಿ ಇರ್ತಾರ ಅನ್ನಿಸ್ತೈತಿ ಜನ. ನಾವು ರವಿವಾರದ ನಮಗೂ ನನಗೂ ಒಂದು ಸ್ವಲ್ಪ ಕೆಲಸ ಕಡಿಮೆ ಇರ್ತೈತೆ ಅಂತ ಅಂದ್ಕೊಂಡು ರವಿವಾರ ದಿನ ಬಂದೆವು. ಆದರೂ ಗರ್ದಿ ಭಾಳ ಐತ್ರಿ, ಜನ ಬಂದಾರ ಈಗಾಗಲೇ ನೋಡ್ಬೋದು ನೀವು ಎಷ್ಟು ಜನ ಅದಾರ. ಬಾ. ದರ್ಗಾ ಐತಲ್ರಿ, ಹಾಗಾಗಿ ಮೇಲ್ಗಡೆನು ಹೋಗಿಸ್ಕೊಡಂಗಿಲ್ಲ ಅಲ್ಲಿ. ನಾನು ಫಸ್ಟ್ನೇ ಸಾರಿ ಗೊತ್ತಿಲ್ಲಾರ್ದೆ ಏರ್ಲಿಕತ್ತಿದ್ದೆ, ಏರ್ಬಾರ್ದ್ರಿ ಅಂತಂದರು, ಹಾಗಾಗಿ ಬಿಟ್ಟೆ ನಾನು. ಇಲ್ಲಿ ಕೆಳಗಡೆ ಇಲ್ಲಿ ಪ್ರಸಾದ ಮತ್ತು ಅದೇ ನೀರು ಅದೈತಿ, ತೀರ್ಥ ಅಂತ ನಾವು ಅನ್ ಕರಿತೀವಿ. ಅವ್ರು ಏನಂತಾರ ಗೊತ್ತಿಲ್ಲ ನನಗೆ. ಇಲ್ಲಿ ತೆಂಗಿನಕಾಯಿ ಅದು ಹೊಡಿತಾರ. ಆಮೇಲೆ ಪ್ರಸಾದನೂ ಐತಿ ಇಲ್ಲಿ. ಆ ಎಣ್ಣೆ ಏನು ತಂದಿರ್ತೀವಲ್ಲ ದೀಪಕ್ಕೆ ಹಾಕಾಕ, ಇಲ್ಲಿ ಹೊರಗಡೆನೂ ದೀಪಕ್ಕೆ ಹಾಕ್ಬೋದು. ಇಲ್ಲ ಅವ್ರ ಕೈಯಾಗ ಕೊಟ್ರು ಅವ್ರೇನು ಅಲ್ಲಿ ಮ್ಯಾಗಡೆ ನಾ ಹೋಗಿಲ್ಲಲ್ಲ, ಅಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ. ನಮ್ಮ ಜಾನುಗ ನಮ್ಮ ಸಂಸ್ಕೃತಿಗೆ ಕಾಲು ಬೀಳತ್ತಂದ್ರೆ ಆಕಿ ನಾವು ವಲ್ಲ ವಲ್ಲ ಅಂತೇಳಿ ಹಠ ಮಾಡ್ಲಕತ್ತಳು. ಮತ್ತು ಅಭಿ ಸಲುವಾಗಿ ಅಂತೇಳಿ ಬಂದೀವಿ ಅಂತೇಳಿ, ಹಾಗಾಗಿ ಅಭಿಗೆ ಒಂದು ಸ್ವಲ್ಪ ಕಾಲದು ಬೀಳಿಸ್ದೆ. ತೆಂಗಿನಕಾಯಿ ಹೊಡ್ದಿದ್ದು ನೀರು ಅದಾವೆ ಮತ್ತು ದೇವ್ರದ್ದು ಏನೋ ಏನೋ ಅಂದ್ರೆ ನನಗೂ ಅಷ್ಟು ಗೊತ್ತಲ್ಲ, ದೇವ್ರದ್ದು ಅದಾವೆ ನೀರು ಅಂತಂದರು. ಅದಿಷ್ಟು ತೀರ್ಥ ಕುಡಿದು ದೇವರಿಗೆ ಎಲ್ಲ ನಮಸ್ಕಾರ ಮಾಡೀವಿ. ಇಲ್ಲಿ ನೋಡ್ಬೋದು ಲಾಡಿ ಏನಂತೀರಿ, ನಾವು ಕೈ ಕಟ್ತೀವಲ್ಲ ಅದು ಎಲ್ಲ ಕಡೆ ಕಟ್ಯಾರಲ್ಲಿ. ಒಂದು ಸ್ವಲ್ಪ ಪ್ರಸಾದ ಹಚ್ಚಾಕತ್ತೀನಿ. ನಮ್ಮ ಸಂಸ್ಕೃತಿ ಬರಬೇಡ ಅಂದರು ಬಂದು ಈಗ ಒಂದು ಸುಮ್ಮನೆ ಕಿರಿಕಿರಿ ಭಾಳ ಮಾಡಾಕತ್ತಿದ್ದಳ್ರಿ. ಆಕಿಗೆ ಯಾಕೋ ಇರಿಟೇಷನ್ ಆದಂಗೆ ಆಗ್ಲಿಕತ್ತೈತೆ ಅನಿಸ್ತೈತಿ, ಏನು ಆಗ್ಲಿಕತ್ತೈತೋ ಒಟ್ಟು ಗೊತ್ತಿಲ್ಲ, ಒಟ್ಟು ಸುಮ್ಮ ಕುಂದ್ರಲಾಗಿದ್ರು. ಇಲ್ಲೆಲ್ಲ ನೋಡ್ಬೋದು ನೀವು, ಇಲ್ಲಿ ಕಿಟಕಿ ಏನೈತಲ್ಲ ಕಿಟಕಿಗಳು, ಅದಕ್ಕೆಲ್ಲ ಕೈ ಕಟ್ಟೋ ದಾರ ಏನು ಇರ್ತಲ್ಲ ದೇವಸ್ಥಾನಗಳಿಗೆ ಅಲ್ಲಿ ಹೋದಲ್ಲಿ ಮತ್ತು ಬೇರೆ ಬೇರೆ ಕಡೆ ತಂದಿರ್ತೀವಲ್ಲ ನಾವು, ಆ ಥರದ್ದೇ ಇಲ್ಲಿ ದಾರ ತೊಗೊಂಡು ಬಂದು ಎಲ್ಲ ಕಡೆ ಕಟ್ಟ್ಯಾರ. ಒಂದು ಹುಡುಗ ಇಲ್ಲಿ ಅದು ಏನು ತೀರ್ಥ ಅಂತೀವಲ್ಲ ಅದನ್ನು ಕೊಡ್ಲಿಕ್ಕೆ ಒಬ್ಬ ಹುಡುಗ ಕೂತಾನ ನೋಡ್ರಿ, ಸಣ್ಣ ಹುಡುಗ, ಅವನು ಕುಡ್ಲಿಕತ್ತಾನ. ಜನ ಮಾತ್ರ ಭಾಳ ಜಾಸ್ತಿ ಬರ್ತಾರ. ನಾವು ಸಂಡೇ ಆದ ಈಗೇನು ಹಬ್ಬ ಇಲ್ಲ ಹುಣ್ಣಿಮಿಲ್ಲ, ಈಗೇನು ಭಾಳ ಇರಂಗಿಲ್ಲ ಅಂತ ಅಂದ್ಕೊಂಡಿದ್ದೇವೆ ನಾವು. ಆದರೂ ಭಾಳ ಜನ ಅದಾರ ರೀ. ಮತ್ತು ಜಾತ್ರೆಗಂತೂ ತೀರಾ ಜಾಸ್ತಿ ಇರ್ಬೋದು. ಇಲ್ಲಿ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಇದು ಸುತ್ತ ಇದು ಐತಿ ಕಟ್ಟಿಗತ್ಲೆ ಹಿಂಗೆ ಮಾಡ್ಯಾರ, ಇಲ್ಲಿ ನೋಡ್ಬೋದು. ಇಲ್ಲಿ ಮತ್ತೆ ಹಿಂದಿನ ಸೈಡ ಇದೇನೋ ಚಾವಿ ಎಲ್ಲ ಹಾಕ್ಯಾರ, ಚಾವಿ ಬೀಗ ಹಾಕ್ಯಾರ, ಬೇಡಿ ಹಾಕೋದೇನೋ ಅಂತಾರ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಬಂದಿದ್ದು ಎರಡನೇ ಸಾರಿ, ಆಮೇಲೆ ಅದ್ರ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿಲ್ಲ ನಾ ಈ ದರ್ಗಾದ ಬಗ್ಗೆ. ನೋಡ್ಬೋದು ಇಲ್ಲಿ ಸುತ್ತಮುತ್ತೆಲ್ಲ ಕುರಿ ಕೊಯ್ತಾರೆ ಇಲ್ಲಿ ಬೇಡ್ಕೊಂಡವರು, ಭಾಳ ಮಾಡ್ತಾರೆ ಇಲ್ಲಿ ಕುರಿ ಕೊಯ್ಯೋದು ಅದು. ಮಾದ್ಲಿ ಏನು ತಂದಿದ್ದೇವಲ್ಲ ನೈವೇದ್ಯ ಅಲ್ಲಿ ಕೊಟ್ಟಿದ್ದೇವೆ ನಾವು, ಒಳಗೆ ತೋರಿಸಿದ್ರು ಅವರು. ಅದು ತಂದಿದ್ದನ್ನು ಇಲ್ಲಿ ಹೊರಗಡೆ ಜನರಿಗೆಲ್ಲ ಹಂಚ್ಲಿಕತ್ತಾಳ ಆಯಿ. ಭಾಳಷ್ಟು ಜನ ಬಂದಿದ್ದು ಹಿಂದೂ ಜನನೇ ಬಂದಾರ, ಭಾಳ ಜನ ಈ ದರ್ಗಾಕ್ಕೆ ಭಾಳ ಜನ ಬರ್ತಾರ. ಇದು ಯಂಕಂಚಿ ದಾವಲ್ ಮಲ್ಲಿಕ ಮತ್ತು ಇದು ಏನಂತಾರ ಈ ದೇವ್ರಿಗೂ ಭಾಳ ಜನ ಬರ್ತಾರೆ. ನಮ್ಮ ಕಡೆ ಎಲ್ಲ ಭಾಳ ಹೋಗ್ತಾರೆ ಇಲ್ಲಿ. ದೇವ್ರು ಮಾಡ್ತಾರೆ, ಕುರಿ ಕೋಳಿ ಈ ಥರ ಕೊಯ್ಯೋದು ಮಾಡ್ತಾರೆ. ಇಲ್ಲಿ ಏನೋ ಆಲ್ರೆಡಿ ಫಂಕ್ಷನ್ ಮಾಡ್ಲಕತ್ತಾರ, ಏನು ಮಾಡ್ಲಕತ್ತಾರ ಗೊತ್ತಾಗ್ಲಿಲ್ಲ. ಗಂಡು ಹುಡುಗರಿಗೆ ಫಂಕ್ಷನ್ ಮಾಡ್ಲತ್ತಾರ, ಅದೆಲ್ಲ ಹಾಕ್ಯಾರ. ನಮ್ಮ ಅಬಿಗೆ ಕರ್ಕೊಂಡು ಬಂದೀನಿ, ಹ್ಯಾಂಗು ಒಂದು ನಾಲ್ಕು ಹೆಜ್ಜೆ ನಡ್ಸಿದ್ರೆ ಐತೆ ಅಂತೇಳಿ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಹಚ್ಚಕತ್ತೀನಿ.
ನಡಿ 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 ನಡಿ, ಬಡ ಬಡ ನಡಿ.
ಹೊಂಟಾನ ಅವನು ಸಣ್ಣಗೆ. ನಮ್ಮ ಸಂಸ್ಕೃತಿ ಬ್ಯಾಗ್ ನಂದೈತಿ, ಹಾಕೋತೀನಿ ನಾ ಕೊಡಂದ್ರೆ ಕೊಡವಲ್ಲು. ಅದಕ್ಕೆ ಭಾಳ ಹಿಗ್ಗಾಗೈತ್ರಿ ಬ್ಯಾಗ್ ಹಾಕೊಳಕ್ಕೆ. ಕಡೆಗೆ ನಾವು ಬಂದಿದ್ದ ಕೆಲಸ ಅಂತೂ ಎಲ್ಲ ಮುಗೀತು. ವಾಪಸ ಹೊಳ್ಳಿ ಹೊಂಟಿವಿ ನೋಡ್ರಿ. ಹಿಂಗೈತಿ ದರ್ಗಾ, ಹೆಂಗೈತು ಅಂತ ಹೇಳ್ರಿ ನೀವು. ಇದು ಫಸ್ಟ್ ಸಾರಿ ಯಾರು ನೋಡ್ರಿ ಅವರು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನೀವು ಏನಾರ ಈ ಊರ ಹೆಸ್ರು ಕೇಳಿದ್ರಂದ್ರೆ ಈ ಊರ ಹೆಸ್ರು ಹೈದ್ರಾ ಅಂತ ಐತಿ, ಮಹಾರಾಷ್ಟ್ರದಾಗ ಬರ್ತೈತಿ, ರಾಜ್ಯ ಮಹಾರಾಷ್ಟ್ರ. ಆದ್ರೆ ಗಡಿ ಭಾಗದಾಗ ಅದಲ್ಲ, ಹಾಗಾಗಿ ನಮಗೆ ಸಮೀಪ ಆಗ್ತದ. ಹೈದ್ರಾ ಅಂತ ಅದ, ನಾವು ಹದ್ರಿ ಹದ್ರಿ ಖಾಜಾ ಸಾಬ್ ಅಂತ ಕರಿತೀವಿ. ಭಾಳ ಪವರ್ಫುಲ್ ದೇವ್ರಂತ ಅಂತಾರೆ ನಮ್ಮ ಸೈಡೆಲ್ಲ. ನಾವು ಈಗ ವಾಪಸ್ ಹೊಂಟೀವ್ರಿ. ಮಕ್ಕಳು ಅದು ಅದಾವ ಅಂಥೇಳಿ ಒಂದು ಸ್ವಲ್ಪ ಬುತ್ತಿ ಕಟ್ಕೊಂಡು ಬಂದಿದ್ದೇವೆ ರೀ. ಮುಂಜಾನೆ ಚಪಾತಿ ಅದು ಮಾಡಿದ್ದೇವಲ್ಲ, ಚಪಾತಿ ಪಲ್ಯ ಅದೆಲ್ಲ ಕಟ್ಕೊಂಡು ಬಂದಿದ್ದೆವು. ಆದ್ರೆ ಈ ಹಸುವೇನು ಆಗಿರಲಿಲ್ಲ ಯಾರಿಗೂ. ಆಮೇಲೆ ಬಂದಿದ್ದ ಕೆಲಸನೂ ಜಲ್ದಿನೇ ಆಯ್ತಲ್ಲ ದೇವ್ರ ದರ್ಶನ ಅದು, ಹಾಗಾಗಿ ಎಲ್ಲಿ ಊಟ ಮಾಡೋದಂತೇಳಿ ಹಾಗೆ ಹೊಂಟೀವಿ. ದೇವ್ರದಿಷ್ಟು ನೈವೇದ್ಯ ಇಷ್ಟು ತೋರಿಸಿದ್ದು ಅವ್ರು ಕೊಟ್ಟಿರ್ತಾರಲ್ಲ ವಾಪಸ್ಸು ಪ್ರಸಾದದ ಜೊತೆ ಇದು ಹಾಕಿ ಕೊಟ್ಟಿರ್ತಾರೆ ಒಂದು ಗುಲಾಬಿ ಹೂವು. ಎಲ್ರಿಗೂ ಪ್ರಸಾದ ಕೊಟ್ಟೆವು, ನಮಗೂ ಬೇರೆದವರು ತಂದಿರ್ತಾರೆ ನೈವೇದ್ಯ, ಅವರು ಕೊಟ್ಟು ಅದಷ್ಟು ತಿಂದು ದೇವರಿಗೆಲ್ಲ ಬೇಡ್ಕೊಂಡು ವಾಪಸ್ಸ ಹೊಂಟೀವಿ ರೀ ಕಾರ್ನಾಗ ಕೂತ್ಕೊಂಡು. ನಮ್ಮ ಸಂಸ್ಕೃತಿಗೆ ಹೊಸವಾಗ್ಯದಂತ ಮುಂಜಾನೆ ಬರೀ ಚಹಾ ಬ್ರೆಡ್ ತಿನ್ ಸಲುವಾಗಿ ಹೊಸವಾಗ್ಯದ ಹೊಸವಾಗ್ಯದ ಅಲ್ಲಾಕತ್ತು, ಹಾಗಾಗಿ ಕಾರ್ನಾಗ ಹಾಕಿ ಕೊಟ್ಟಿವಿ. ಹಾಗೆ ಕುತ್ಕೊಂಡು ತಿನ್ಲಾಕತ್ತಾಳ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಗೆ ನೆಕ್ಸ್ಟ್ ಮುಂದಿನ ವಿಡಿಯೋ ಮುಂದಿನ ವ್ಲಾಗ್ದಾಗ ಸಿಗ್ತೀನಂತ. ಹದ್ರಿ ಖಾಜಾ ಸಾಬ್ ಕಿ ದೋಸ್ತರ ಹೋದಿನ ಇಲ್ಲಿಗೆ ಮುಗಿಸ್ತೀನಿ ಈ ವಿಡಿಯೋ. ನೆಕ್ಸ್ಟ್ ಮತ್ತೆ ಸಿಗ್ತೀನಂತ. ಈ ವಿಡಿಯೋ ಹೆಂಗೆ ಅನಿಸ್ತು ನೆನಪ್ಲೆ ತಪ್ಪದೆ ಕಮೆಂಟ್ ಹಾಕ್ರಿ.
ಮುಖ
ಹಾಗೆ ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ.
ಮುಖ ತೊಡಿ ಮೇಲೆ ಮುಖ ಮುಖ.
ಎಲ್ರಿಗೂ ನಮಸ್ಕಾರ ರೀ.